ಆತ್ಮ ಪರಮಾತ್ಮ ಸಾಕ್ಷಾತ್ಕಾರ. ಆತ್ಮವು ನೋಡುವ ವಸ್ತುವಲ್ಲ, ಅದು ಅತಿ ಸೂಕ್ಷ್ಮ ಆಗಿದೆ. ಮಿಂಚು ಹುಳುವಿಗಿಂತಲೂ ಸೂಕ್ಷ್ಮವಾಗಿದೆ. ಶರೀರದಿಂದ ಹೇಗೆ ಹೊರಟು ಹೋಗುತ್ತದೆ ಎಂಬುದು ತಿಳಿಯುವುದೇ ಇಲ್ಲ. ಆತ್ಮದ ಸಾಕ್ಷಾತ್ಕಾರ ಎಂದರೇನು? ಆತ್ಮನಂತೂ ಅತಿ ಸೂಕ್ಷ್ಮ ನಕ್ಷತ್ರವಾಗಿದೆ. ಹೇಗೆ ಆತ್ಮವು ಹಾಗೆ ಪರಮಾತ್ಮನು ಸಹ ಆತ್ಮನಾಗಿದ್ದಾರೆ. ಆದರೆ ಪರಮಾತ್ಮನಿಗೆ ಪರಮ ಆತ್ಮನೆಂದು ಹೇಳಲಾಗುತ್ತದೆ. ಪರಮಾತ್ಮ ಜನನ ಮರಣ ಚಕ್ರದಲ್ಲಿ ಬರುವುದಿಲ್ಲ. ಜನನ ಮರಣ ರಹಿತನಾಗಿರುವರು. ಅದಕ್ಕೋಸ್ಕರ ಆತ್ಮಕ್ಕೆ ಸುಪ್ರೀಂ ಪರಮ ಶ್ರೇಷ್ಠ ಎಂದು ಹೇಳಲಾಗುವುದು.